ನಮಸ್ತೆ ಫ್ರೆಂಡ್ಸ್, ಇವತ್ತಿನ ನಮ್ಮ Ammana aduge ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ನಾವು ಸ್ಪೆಷಲ್ ಹಾಗೂ ಹೆಲ್ದಿ ಡ್ರಿಂಕ್ ಒಂದು ಮಾಡ್ತಾ ಇದ್ದೇವೆ. ಅದುವೇ ನಾವು ಇವತ್ತು ಬಿಳಿ ಎಳ್ಳು ಹಾಗೂ ಬಾದಾಮ್ ಮಿಕ್ಸ್ ಆದ ಒಂದು ಜ್ಯೂಸನ್ನು ನಾವು ತಯಾರು ಮಾಡಿ ನಿಮಗೆ ತೋರಿಸ್ತಾ ಇದ್ದೇವೆ. ಇದಕ್ಕೆ ಬಹಳ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಹಾಗೆ ಬಹಳ ಈಸಿಯಾಗಿಯೂ ಕ್ವಿಕ್ಕಾಗಿ ಮಾಡ್ಬೋದು. ಇದು ಬಹಳ ಒಂದು ಹೆಲ್ತ್ ಬೆನಿಫಿಟ್ ಆಗಿದೆ ಫ್ರೆಂಡ್ಸ್. ಬನ್ನಿ ಇದನ್ನು ಹೇಗೆ ಮಾಡೋದೆಂದು ತೋರಿಸುವ ಹಾಗೆ ಇದರ ಇಂಗ್ರೀಡಿಯೆಂಟ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ, ಹಾಗೆ ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ನಾವಿಲ್ಲಿ ಬಿಳಿ ಎಳ್ಳು ಒಂದು 2ರಿಂದ 3 ಚಮಚ ದೊಡ್ಡದು, ಅಂದರೆ ಒಂದು ಅರ್ಧ ಕಪ್ಪಷ್ಟು ನಾವಿಲ್ಲಿ ಬಳಸಿದ್ದೇವೆ. ಇದನ್ನು ನಾವು ಒಂದು 1.5ರಿಂದ 2 ಗಂಟೆಯಷ್ಟು ನೆನೆ ಹಾಕಿದ್ದೇವೆ. ಯಾಕೆಂದರೆ ಇದು ನಾವು ಮಾಡೋ ಮೊದಲು ಒಂದು ಸ್ವಲ್ಪ ಸೋಕ್ ಮಾಡಬೇಕಿದೆ. ಹಾಗೆ ಇಲ್ಲಿ ಒಂದು 15ರಿಂದ 20 ಬಾದಾಮ್ ಅನ್ನು ನಾವೊಂದು 4ರಿಂದ 5 ಗಂಟೆ ನೆನೆ ಹಾಕಿದ್ದೇವೆ. ಅದನ್ನು ನೆನೆ ಹಾಕಿದ ನಂತರ ಸಿಪ್ಪೆ ತೆಗೆದು ಸಪ್ರೇಟಾಗಿ ಇಟ್ಟಿದ್ದೇವೆ. ಇಲ್ಲಿ ಒಂದು 1/4 ಕಪ್ಪಷ್ಟು ಬೆಲ್ಲ, ಹಾಗೆ ಸ್ವಲ್ಪ ಏಲಕ್ಕಿ, ಹಾಗೆ ಸ್ವಲ್ಪ ರುಚಿಗೆ ಉಪ್ಪು. ಇಲ್ಲಿ ನಾವು ಸಕ್ಕರೆಯನ್ನು ಬಳಸ್ತಾ ಇಲ್ಲ ಫ್ರೆಂಡ್ಸ್. ನೀವು ಬೆಲ್ಲ ಬಳಸಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ಎಳ್ಳು ಅಂತ ಹೇಳುವಾಗ ಎರಡು ಥರದ್ದು ಎಳ್ಳು ಬರ್ತದೆ. ಅಂದರೆ ಒಂದು ಬಿಳಿ ಎಳ್ಳು, ಕಪ್ಪು ಎಳ್ಳು, ಅದು ಸಾಮಾನ್ಯ ಎಲ್ಲರಿಗೂ ಗೊತ್ತಿರ್ತದೆ. ಇದು ನಮ್ಮ ಡೈಲಿ ಬೇಸಸ್, ಅಂದರೆ ಪ್ರತಿಯೊಂದು ಕೆಲವು ನಾವು ಮಾಡುವಂಥ ಸ್ವೀಟಿಗಾಗಲಿ, ಕೆಲವೊಂದು ನಾನ್ ವೆಜ್ ಡಿಶ್ ಆಗುವಾಗ ಸಹ ಒಂದು ವೆಜ್ಜಿಗೆ ನಾವು ಯೂಸ್ ಮಾಡ್ತೇವೆ. ಹಾಗೆ ಇದರಿಂದ ಎಣ್ಣೆನೂ ತಯಾರು ಮಾಡ್ತಾರೆ ಎಳ್ಳುಯಿಂದ, ಅದು ಒಳ್ಳೆ ಬೆನಿಫಿಟ್ ಕೊಡ್ತದೆ. ಹಾಗೆ ಎಳ್ಳು ಹಾಗೂ ಬಾದಾಮ್ ಎರಡೂ ನಮ್ಮ ಹೆಲ್ತ್ ಬೆನಿಫಿಟ್, ಅಂದರೆ ವಿಟಮಿನ್ ಇ ಆಗಲಿ, ಕ್ಯಾಲ್ಶಿಯಮಿಗಾಗಲಿ, ಅಥವಾ ಬೋನ್ಸ್ ಸ್ಕಿನ್ನಿಗಾಗಲಿ, ಹೇರಿಗೆ, ಎಲ್ಲದಕ್ಕೊಂದು ಆರೋಗ್ಯವಂತ ಒಂದು ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಬಿಳಿ ಎಳ್ಳು ನಮ್ಮ ಈ ಒಮ್ಮೆ ನಮ್ಮ ಮೆನಪಾಸಸ್ ಟೈಮ್ ಆಗಿರ್ತದಲ್ಲ ವಿಮೆನ್ಸಿಗೆ, ಆಗ ತುಂಬ ಹೆಲ್ಪ್ ಆಗ್ತದೆ. ಹಾಗೂ ಇದು ದೇಹಕ್ಕೆ ತುಂಬ ತಂಪು ಕೊಡ್ತದೆ. ಇದು ನೋಡಿ, ನಾವು ಈಗ ಚಂದ ಅದನ್ನೊಂದು ಪೇಸ್ಟ್ ಮಾಡಿದೆ ಫಸ್ಟಿಗೆ, ಯಾವುದು ನೀರು ಮಿಕ್ಸ್ ಮಾಡದೆ. ಅದು ಯಾಕೆಂದರೆ ಫಸ್ಟ್ ಅದು ಒಳ್ಳೆ ಗ್ರೈಂಡ್ ಆಗಬೇಕು. ಯಾಕೆಂದರೆ ಒಮ್ಮೆಲೆ ನಾವು ನೀರು ಅಥವಾ ಹಾಲು ಹಾಕಿ ಇದನ್ನು ಮಿಕ್ಸ್ ಮಾಡಿದರೆ ಅದು ಒಳ್ಳೆ ಪೇಸ್ಟ್ ಆಗಲ್ಲ. ನೋಡಿ ಫ್ರೆಂಡ್ಸ್, ಈಗ ನಮ್ಮದು ಪೇಸ್ಟ್ ತಯಾರಾಗಿದೆ. ಇನ್ನು ನಮಗೆ ಇದಕ್ಕೆ ಕನ್ಸಿಸ್ಟೆನ್ಸಿ ಸ್ವಲ್ಪ ನೀರಂದರೆ ನಾವಿಲ್ಲಿ ಬಿಸಿ ನೀರನ್ನು ತಣ್ಣಗೆ ಮಾಡಿ ಹಾಕಿ ಮಾಡಿದ್ದೇವೆ ಇಲ್ಲಿ. ಯಾಕೆಂದರೆ ಇದು ಮೇನ್ ಹೆಲ್ತ್ ಬೆನಿಫಿಟ್ ಅಲ್ವಾ. ತಣ್ಣಗೆ ಡೈರೆಕ್ಟ್ ಪೈಪಿದ ನೀರನ್ನು ನಾವು ಯೂಸ್ ಮಾಡಬಾರ್ದು. ಹಾಗೆ ಹಾಲು ನಿಮಗೆ ಹಾಕ್ಬೋದು. ಇಲ್ಲಿ ನಾವು ಹಾಲು ಹಾಕಲಿಲ್ಲ. ಕೆಲವು ಟೈಮ್ ಏನಂದರೆ ಕೆಲವರಿಗೆ ಹಾಲು ಕೆಲವರ ದೇಹಕ್ಕೆ ಇದು ಕೆಲವರಿಗೆ ಇಷ್ಟ ಇರಲ್ಲ. ಸೊ ನಾವು ನೀರಲ್ಲಿಯೂ ಇದನ್ನು ಮಾಡಿ ಕುಡಿಬೋದು. ಬಹಳ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ ನಮಗೆ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಈ ಚಾನಲನ್ನು ನೋಡ್ತಾ ಇದ್ದೀರಾ ಹೊಸೊಬ್ಬರು, ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅಲ್ಲಿ ಪಕ್ಕದಿರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ನಮಗೆ ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಇಲ್ಲಿಯ ಈಗ ಎಳ್ಳು ಜ್ಯೂಸ್ ಹೆಲ್ದಿ ಡ್ರಿಂಕ್ ಒಂದು ತಯಾರಾಗಿದೆ. ಇದನ್ನೊಂದು ನಾವು 2 ಗ್ಲಾಸಿಗೆ ಹಾಕುವ.
ಹಾಗೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಈ ರೆಸಿಪಿಯು ನಿಮ್ಗೆ ಇಷ್ಟ ಆದಲ್ಲಿ ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ನಮಗೆ ಇಷ್ಟು ಸಮಯ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಬಂದಿದ್ದಾರೆ, ನಿಮಗೆ ಎಲ್ಲರಿಗೂ ಧನ್ಯವಾದ. ಹಾಗೆ ನಮಗೆ ಹೀಗೆ ಸಪೋರ್ಟ್ ಮಾಡಿ. Thank you.